ಗುಂಡಣ್ಣ, ಗುಂಡಣ್ಣ, ಅಣ್ಣ ನಿನ್ಕಳು.
ಏಯ್ ಹೋಗಿ, ನನ್ನ ಯಾಕೆ ಅಣ್ಣ ಅಂತ ಮಾತಾಡಿಸ್ಕೊ ಬರ್ತಾ ಇದೀಯ? ನಾನು ಯಾಕೆ ನಿನಗೆ ಅಣ್ಣ ಯಾಗ? ನನ್ನ ನೋಡಿದ್ರೆ ನಿನಗಾಗಲ್ಲ, ಅನ್ನೇ ಕಣ್ಣೆ ಅಂತ ಕರಿತೀಯ.
ಕ್ಷಮಿಸ್ಬಿಡೋಣ, ಇನ್ಮೇಲೆ ಚೆನ್ನಾಗಿರ್ತೀನಿ ಕಣೋ ಅಣ್ಣ ನಿನ್ನ ನಿನ್ನ ಹತ್ರ. ಇವಾಗ ನಾನು ಚೆನ್ನಾಗಿರೋಣ ಅಂತ ಆ ಮನೆ ಆಳ್ರನ್ನ ನಮ್ಮ ಅಣ್ಣ ಇರೋ ಅಂತ ಹೇಳಿ ನಂಬ್ಕೊಂಡಿದ್ಕೆ ಇವತ್ತು ನನ್ನ ಜೀವನ ಹಾಳಾಗೋಯ್ತು. ಅದಕ್ಕೇನೆ ಅಣ್ಣ ಇವತ್ತು ಕ್ಷಮಿಸ್ಬಿಡೋಣ, ನಾನು ಮಾಡಿದ ತಪ್ಪಾಯಿತು ಕಣಣ್ಣ, ಪ್ಲೀಸ್ ಕಣೋ ಅಣ್ಣ, ತಪ್ಪಾಯಿತು ಕಣೋ, ಕ್ಷಮಿಸ್ಬಿಡು.
ನಾಟಕ ಆಡ್ಬೇಡ ನೀನು. ನಾಟಕ ಆಡಿದೀಯ ಅಂದ್ರೆ ಸರಿಯಾಗೋದಿಲ್ಲ. ಹಾಂ, ಏನು ನಾಟಕ ಆಡ್ತಾ ಇದೀಯ ನೀನು? ನಾಟಕ ಆಡ್ಬೇಡ.
ಕ್ಷಮಿಸ್ಬಿಡು ಅಣ್ಣ, ನನ್ನ ತಪ್ಪಾಯಿತು ಅಣ್ಣ, ತಪ್ಪಾಯಿತು. ಕೋರ್ಟ್ಗೆ ಹಾಕ್ತೀವಿ ಅಂತ ಹೋದ್ವಾ, ಸಿಟ್ಟಲ್ಲಿ ಹೋದ್ವಿ, ಆದರೆ ನಾವು ಕೋರ್ಟ್ಗೆ ಹಾಕಲ್ಲ, ಏನು ಹಾಕಲ್ಲ ಅಣ್ಣ. ಹ್ಞೂ ಅಮ್ಮಗೆ ಹೇಳ್ಬಿಟ್ಟೆ, ಅಮ್ಮ ಬೇಡ ಅಮ್ಮ ಹಾಕೋದು, ಇವಾಗ ಅವ್ರು ಎಷ್ಟು ಕೊಡ್ತಾರ ಕೊಡಲಿ, ನನ್ನ ನಮ್ಮ ಅಣ್ಣ ಯಾಕೆ ಕರ್ದು ಕಳಿಸಿದ್ರೆ ಸಾಕು, ನಮ್ಮ ಅಣ್ಣನ ಜೊತೆ ನಾನು ಚೆನ್ನಾಗಿರ್ತೀನಿ ಇನ್ಮೇಲೆ ಅಂತೇಳಿ ಹೇಳಿದ್ದೀನಿ. ಹ್ಞೂ ಇನ್ಮೇಲೆ ಚೆನ್ನಾಗಿರ್ತೀನಿ ಅಣ್ಣ, ಅದಕ್ಕೆ ಜೊತೆ ನಿನ್ನ ಜೊತೆ ಎಲ್ಲರ ಜೊತೆ ಚೆನ್ನಾಗಿರ್ತೀನಿ. ಅದಕ್ಕೇ ಇವಾಗ ನೀನು ನನ್ನ ಕ್ಷಮಿಸ್ಬೇಕು ಅಣ್ಣ, ಮನಸ್ಸಲ್ಲೇನು ಇಟ್ಕೊಂಬಕ್ಕೆ ಹೋಗ್ಬೇಡ. ಇವಾಗ ಎರಡು ಎಕರೆನೇ ಆಗಲಿ ಅದೇನು ಕೊಡಬೇಕು ಅಪ್ಪ ಹೇಳಿ, ಅದೇನು ಕೊಡ್ತೀನಿ ಅಂತ ಹೇಳಿದ್ರು ನೀವೇನು ಕೊಡ್ತೀರೋ ಇಷ್ಟಪಟ್ಟು ಅಷ್ಟನ್ನೇ ತಗೊಂತೀನಿ ಅಣ್ಣ, ಹೇಳಣ್ಣ ಅಪ್ಪಗೆ.
ನೀನು ಬಂದಾಗ ಕೇಳ್ದಾಗ ನಾವು ಕೊಡಲ್ಲ, ಹಾಕ್ತೀನಿ ಅಂದೆ ತಾನೇ, ಹಾಕೋ ಕೋರ್ಟಿಗೆ. ಹಾಂ, ಹೇಳಿದ್ವಿ ತಾನೇ, ನಮ್ಮಪ್ಪ ಎಷ್ಟೋ ಜನ ಕ್ರಿಯೆ ಹಿಡಿದು ಕೊಡ್ತಾಯ್ತೆ ಎರಡು ಎಕರೆನ. ಹಾಂ, ಎರಡು ಎಕರೆ ಕೊಡ್ತೀನಿ ಅಂತಂದರೆ ಎಂತೆಂಥ ಮಾತು ಬೈಕೊಂಡು ಹೋದ್ರಿ. ಹಾಂ, ನೀನು ನಿಮ್ಮಮ್ಮಯ್ಯ. ಹಾಂ, ಸ್ವಲ್ಪ ಅರ್ಥ ಮಾಡ್ಕೋಬೇಕು. ಆ ಅಪ್ಪನ ಮನಸ್ಸಿಗೆ ಎಷ್ಟು ಬೇಜಾರ ಮಾಡ್ತೀರ. ಎಲ್ಲೆದೆಲ್ಲ ತಕನ ಇನ್ನು ಎಷ್ಟು ನೋವು ಕೊಡಬೇಕು ಅಂತ ಇದ್ದೀರಾ ನೀನು ನಿಮ್ಮಮ್ಮ ಸೇರ್ಕೊಂಡು. ಹ್ಞೂ ಯಾವಾಗಲೂ ಬರೀ ನಮ್ಮ ಅಪ್ಪಗೆ ನಿಮ್ಮಿಂದ ನಾನು ನೋವೇ ಬರ್ತನು, ಯಾವತ್ತು ಬಿಡು ಏನೋ ಒಳ್ಳೇದು ಮಾಡ್ಯಾರೆ ಎಂಬ ಮಾತೇ ಇಲ್ಲ. ಹಾಂ, ಬರೀ ನಮ್ಮಪ್ಪ ಯಾವತ್ತೂ ನಿಮ್ಮಿಂದ ನೋವೇ. ಎಲ್ಲ ಹೆಂಗೆ ಮಾತಾಡ್ತೀರ ನೋಡಿ ನೀವು. ಒಂದಿಷ್ಟ ನಾನು ಬಿಡು, ಅಯ್ಯಪ್ಪನ ಮನ್ಸಿಗೆ ನೋವು ಮಾಡಿದ್ರೆ ಹೆಂಗೆ? ಕಷ್ಟಪಟ್ಟವ್ರು ಮೊದ್ಲಿಂದಲೂ ಒಂಬತ್ತೊಂದು ಸ್ವಲ್ಪನೂ ಯೋಚನೆ ಮಾಡಲ್ವಲ್ಲ ನೀವು. ಹಾಂ, ಹೆಂಗೆ ಮಾತಾಡ್ತೀರ ತಾಯಿ ಮಗಳಿಬ್ರು? ನಮ್ಮ ಅಪ್ಪಗಿನ್ನ ಎಲ್ಲೆದೆಲ್ಲ ತಕ ನೋವು ಕೊಡಬೇಕು ಅಂತ ಇದ್ದೀರಿ ನೀವು.
ಬಾರ್ಸಿನಣ್ಣಯ್ಯ ಹೇಳೋ ನಮ್ಮ ಅಣ್ಣಯ್ಯಗೆ ಇವಾಗ ಭಾಗ ತಕಮಕ್ಕಂತ ಹೇಳಿ ನಾವು ಕೇಳಿದ್ವಾ. ಅದಕ್ಕೆ ಇವರು ಬೀಳ್ಕೊಡ್ತೀವಿ ಅಂದರೆ ಎರಡು ಎಕರೆನ ನಾವು ತೋಟ ಬೇಕು ಕೋರ್ಟ್ಗೆ ಹಾಕ್ತೀವಿ ಅಂತ ಸುಮ್ಮನೆ ಸೀಟ್ನ ನಾನು ನಮ್ಮಮ್ಮಯ್ಯ ಹೋದ್ವಿ. ಅದಕ್ಕೆ ಸುಮ್ಮನೆ ಆಗ್ದಿಲ್ಲದಿದ್ದು ಈಗ ನಮಗೇನು ಕೋರ್ಟು ಅದು ಇದು ಅಂತೇಳಿ ಸುಮ್ಮನೆ ಓಡಾಡಿ ಯಾಕೆ ನಾವು ತಲೆ ಕೆಡಿಸ್ಕೊಂಬೋದು, ಸಾಕು ನಮ್ಮ ಅಣ್ಣ ನನ್ನ ಕರೆದು ಕಳಿಸ್ಕೊಂಡು ನಮ್ಮ ಅಣ್ಣ ಇಂತ ಚೆನ್ನಾಗಿರೋಣ ಅಂತ. ಇವಾಗ ನನ್ನ ಜೀವನನೂ ಹಿಂಗಾಗೈತೆ, ಆ ಮನೆ ಆಳ್ರಿಂದ ನಮ್ಮ ಸಂಜೆ ವಿಜಿಯಿಂದನ ನಮ್ಮ ಜೀವನ ಹಾಳಾಯಿತು. ಅದಕ್ಕೇನೆ ಏನೋ ಒಂದು ಇವಾಗ ನಾವು ಮಾಡಬೇಕಲ್ಲ, ಹ್ಞೂ ಅದಕ್ಕೆ ನಮ್ಮ ಅಣ್ಣ ಇರ್ ನಮ್ಮ ಅಣ್ಣನ ತಗೋಣ ನಾವು ಚೆನ್ನಾಗಿರೋಣ ಅಂತೇಳಿ ಬಂದಿದ್ದೀವಿ. ಇವಾಗ ಎರಡು ಎಕರೆ ಹೊಲ ಕೂಡ ಕೇಳಿಸಿ ಅಣ್ಣಯ್ಯ. ಹ್ಞೂ ಎರಡು ಎಕರೆ ಅದನ್ನೇ ತಕೊಂತೀವಿ, ಒಟ್ಟು ಕೊಡ್ತಾರ ಆಟು.
ಸುಮ್ಮನಿರಮ್ಮ, ನೀವು ಕೊಡ್ತೀವಿ ಅಂದಾಗ ಸುಮ್ಮನೆ ತಾಮಲ್ಲ, ಇಲ್ಲೋದ ಅವತಾರ ಆಡ್ತೀರ. ಏ ಏಳು ಪಾಪ ಬಸಣ್ಣ ಈಗಂತೂ ಎಲ್ಲೇ ದೆಲೆ ತಕ ನಾವು ಕೊಡ್ತೀರಮ್ಮ ನೀವು.
ಹೇಳು, ಯಾವಾಗಲೂ ನಾವು ಅಣ್ಣ ನೋಡಿ ತಲೇ ತಿಂತಿರ್ತೀರಿ ನೀನು ನಿಮ್ಮಮ್ಮಯ್ಯ. ಹೇಳ ಮಾತಾ, ಯಾರೂ ಬರಲ್ಲ ಕಣಮ್ಮ. ಈಗ ನಿಮ್ಮ ದಡಮ್ಮ ಇರಾಗ್ಲಿ ಹೇಳು, ಬದುಕು ಮಾಡಿಸ್ಕೊಂಡ್ರು ಯಾರು ಬಂದರು ನಿಮ್ಮ ಕಷ್ಟಕ್ಕೆ ಯಾರೂ ಬರಲ್ಲ. ಇವಾಗ ಇಪ್ಪತ್ತು ಇಪ್ಪತ್ತೈದು ಸಾವಿರ ನಲ್ವತ್ತು ಸಾವಿರ ದುಡ್ಡು ಬೇಕಂದ್ರೆ ಯಾರೂ ಕೊಡಲ್ಲ. ಇವತ್ತು ಎರಡು ಎಕರೆ ಹೊಲ ಕೊಡ್ತೈತೆ, ತಗೊಂಡು ನೆಮ್ಮದಿಗಿರ್ಬೋದಾಗಿತ್ತು. ಆದ್ರೆ ನೀವು ನೆನ್ನೆ ಸಹ ನಿಗ್ ನಿಗ್ರಿಕೊಂಡು ಹೋಗಿದ್ದೀರಾ.
ಏನು ಮಾಡೋಣ ಅಣ್ಣ, ಬುದ್ಧಿರ್ಲಿಲ್ಲ ಇಂಥ ಕೆಲಸ ಮಾಡ್ಕೊಂಡೆ. ಬುದ್ಧಿ ಇದ್ದಿದ್ರೆ ಹಿಂಗೆ ಮಾಡ್ಕೊಂತಿರ್ಲಿಲ್ಲ. ಏನು ಮಾಡೋದು? ಹ್ಞೂ ಏನೋ ಆಗೋದು ಆಗ್ಬಿಟ್ಟೈತೆ. ಇದೊಂದು ಸತಿ ಕ್ಷಮಿಸಿ. ಇನ್ನು ನಮಗೆ ಎರಡು ಎಕರೆ ಹೊಲ ಕೊಟ್ರತ್ತ ಇನ್ನು ಚೆನ್ನಾಗಿರ್ತೀವಿ, ನಾವೇನೇ ಆಟ ಮಾತಾಡಲ್ಲ. ನಮ್ಮ ಅಣ್ಣ ಇಂತಾಗೂ ಚೆನ್ನಾಗಿ ಕಿತ್ಕೊಂಡು ಹೋಗ್ತೀವಿ. ಇರೋ ನಮ್ಮ ಅಣ್ಣಯ್ಯ. ಹ್ಞೂ ನಮ್ಗೆ ಇವನೇ ಸ್ವಂತ ಅಣ್ಣ ಬಿಟ್ರೆ ಇನ್ನು ಯಾವನೂ ಆಗಲ್ಲ. ಹ್ಞೂ ಯಾವನೂ ಆಗಲ್ಲ, ನಮ್ಗೆ ಇವನೇ ಆಗೋದು ನಮ್ಮ ಕಷ್ಟ ಸುಖಕ್ಕೆ. ಬಾರಪ್ಪ, ನೀನು ಹೇಳ್ದಂಗೆ ಕೇಳ್ತೀವಿ ಕಣಪ್ಪ. ಎರಡು ಎಕರೆನೇ ಕೊಡ್ಬಾರಪ್ಪ, ಎರಡು ಎಕರೆನೇ ತಾಂತೀವಿ. ಅದಕ್ಕೆ ನಮ್ಮ ಅಣ್ಣನ ತಾವು ಚೆನ್ನಾಗಿ ಇತ್ಕೊಂಡು ನೀವು ಎಷ್ಟು ಕೊಡ್ತೀರ ಅಷ್ಟು ತಗೊಂತೀವಿ. ಪ್ಲೀಸ್ ಕಣಣ್ಣ, ಪ್ಲೀಸ್ ಕಣೋ. ಹ್ಞೂ ನಿಂದ ಅಮ್ಮಯ್ಯ ನೀನೇನೆ ನನಗಿವಾಗ ಏನೋ ಒಂದು ಒಳ್ಳೇದು ಮಾಡ್ಬೇಕು, ನಿನ್ನೆ ನಂಬ್ಕೊಂಡಿದ್ದೀವಿ ಇವಾಗ ನಾನು ನಮ್ಮ ಅಮ್ಮಯ್ಯ.
ಏಯ್, ಅವು ಥರ ಆಡ್ತೀರಿ ನೀವು. ನಡೀರಿ ಹಸಿಕೆ, ನಡೀರಿ, ನಾನು ಕೊಡಲ್ಲ, ಕೊಡೋದೇ ಇಲ್ಲ. ನಡೀರಿ ಹಸಿಕೆ. ಏನು ಅಲವಾಟ ಆಡಕ್ಕೆ ಬರ್ತೀರಿ? ಏನು ಸಣ್ಣ ಹುಡುಗರು ಇಲ್ಲಿ ನಾವೇನೇನು ನಮ್ಮ ನೆಲ್ಲೆದೆಲ್ಲ ತಕ ಹಿಂಗೆ ಅಯ್ಯ ಅನಿಸ್ಕೊಂಬಂದ್ರಿ ಮ ಯಾಳು ಮುಂಡ್ಯಾರ. ಹ್ಞೂ ಎಲ್ಲೆದೆಲ್ಲ ತಕನ ಏಳ್ರ ಅಂಕಲ್ ತಂದಿಕ್ತೀರ. ನೆನ್ನೆ ಸಹ ಕೊಡ್ತೀನಿ ಅಂತ ಕರ್ದಿದ್ದೀನೋ ಸೀನಪ್ಪ, ಖಾಲಿ ಹಾಕಿದ್ದೀನಿ. ಹ್ಞೂ ನಾನು ರಂಗಜ್ಜನು ಭೂತಜ್ಜನು ಆ ಗೌಡ್ರನು ಎಲ್ಲಾರನ್ನೂ ಕರ್ಕೊಂಬಂದಿದ್ದೀನಿ. ಎಂತ ಮಾತಾಡಿದ್ಲು ಏಳು ಮನೆ ಯಾಳು ಮುಂಡೆ, ಕೋರ್ಟ್ಗೆ ಹಾಕ್ತೀನಿ ಅಂತ ಕೇಳಿ ನಮ್ಮ ಸೌಡಿ. ಹ್ಞೂ ಕೋರ್ಟ್ಗೆ ಹಾಕ್ತೀನಿ ಅಂತ ಹೋದ್ಲು. ಹಾಕೋಗು ಹೋಗು ಹೋಗು ಹಾಕು ಹೋಗು ಹೇಳಿರೆ ಕೇಳಲಿಲ್ಲ. ಓ ಅವತಾರ ಆಡ್ತೀರಿ ನಾವಾಗಿ ನಾವು ಅದಕ್ಕೆ ಮತ್ತೆ ಕರ್ದು ಇದನ್ನು ಕೊಟ್ರೆ ನಮಗೆ ಏನೋ ಮಾಡಿರೋ ಅಮ್ಮಂಗೆ, ನಮ್ಮ ಎದ್ದು ಬಿದ್ದರಿಗೆ ದಣ್ಣೆ ಕೊಟ್ಟರೆ ಅದನ್ನೇ ತಗೊಂಡು ನಮಗೆ ಒಯ್ದ್ರು ಅಮ್ಮಂಗೆ ಆತ ಅಷ್ಟೇನಿ. ಹ್ಞೂ ಬಿದ್ದರಿಗೆ ದಣ್ಣೆ ಕೊಡಬಾರ್ದು ಯಾವತ್ತೂ. ಏನೋ ಬಿಡು ಕೊಡೋಣ ಅಂತ ಅವ್ರವ್ರ ಪಾಡಿಗೆ ಅವ್ರು ಏನೋ ಮಾಡ್ಕೊಂತಾರೆ. ಈಗ ನನ್ನ ಮಗಳಿಗೊಂದು ನಿನ್ನ ಮಗಳಿಗೊಂದು ಏನೋ ನಾನು ಮಾಡಿದರೆ ಕೇಳಬೇಕಾಗಿತ್ತು ನೀನು. ಹ್ಞೂ ನಾವೇನೋ ನಿನಗೂ ಮೋಸ ಮಾಡಲಿಲ್ಲ, ನಮ್ಮ ನಮ್ಮ ಅಮ್ಮನಿಗೂ ಒಂದೇ ನಿನಗೂ ಒಂದು, ಇಬ್ಬರಲ್ಗೂ ತಲಾಕ್ ಎರಡು ಎರಡು ಎಕರೆ ಕೊಡ್ತೀನಿ ಅಂತಲೇ ಹೇಳಿದ್ದು ನಾನು. ನನ್ನ ಗಂಡು ಮಗಪ್ಪ ನನ್ನ ನಮ್ಮ ಹುಡ್ಗುಗೆ ಇರಬೇಕು, ಅವನು ಇರೋದು ಇವಾಗ ನಮ್ಮ ಕಷ್ಟ ಸುಖ ನೋಡ್ಕೊಂಡು ಇಲ್ಲ. ಅವನಂದ್ರೆ ಪಾಟ್ ಬಿದ್ದವನೇ, ತಾಟ ತುಡ್ಕೆ ಬೆಳ್ಸಕ್ಕೆ ನಮ್ಮ ಹುಡುಗ ಪಾಟ್ ಬಿದ್ದವನೇ. ಅದಕ್ಕೆ ಹ್ಞೂ ಅದಕ್ಕೆ ನಾನು ಇವಾಗ ಅವನಿಗೆ ಕೊಡ್ತಿರೋದು. ನಮ್ಗಾಗ ನಮಗೂ ಇವಾಗ ಎರಡು ಎಕರೆ ಕೊಡ್ತಾ ಇದ್ದೀನಿ. ಏನು ಅವತಾರ ಆಡ್ತಾ ಇದ್ದೀರ ನೀವು? ನಡೀರಿ ಹಸಿಕೆ.
ನಮ್ಮ ಮಾಮ್ಗೆ ಆಗ್ಲೆಲ್ಲ ಟೆನ್ಷನ್ ಕೊಡಕ್ಕೆ ಬರ್ತಾರಲ್ಲ ಇವರು. ಓಹ್ ನೆನ್ನೆ ನೋಡಿ ರಂಗೇನೆ ಏನು ಜೋರು ಮಾಡ್ಕೊಂಡು ಹಂಗೆ ಹಿಂಗೆ ಅಂತ ಜೋರು ಮಾಡ್ಕೊಂಡು ಹೋದ್ರಿ.
ಇವಾಗ ಬುದ್ಧಿ ಬಂದೈತಂತೆ, ಈಗ ಗೊತ್ತಾತಂತೆ. ಇವಾಗ ಕೋರ್ಟ್ ಓಡಾಡೋಕ್ಕಾಗಲ್ವಂತೆ. ಅದಕ್ಕೆ ಈಗ ಎಣ ನಾನು ಚೆನ್ನಾಗಿರ್ತೀನಿ ಕೊಡು ಅಂತ ಬಂದವ್ರೆ. ಹ್ಞೂ ಯಾವಾಗ ಹೆಂಗೆ ನೆನೆಸ್ಕೊಂತಾರೆ ಎಂಬುದು ಗೊತ್ತಾಗಲ್ಲ. ನಿಮ್ಮನ್ನ ಏನೇ ಅಂದ್ರೆ ನಾನು ನಂಬಲ್ಲ, ನಿಮ್ಮ ಬುದ್ಧಿನೇ ನನಗೆ ಇಷ್ಟ ಆಗಲ್ಲ.
ಇವಾಗ ಏನೋ ತಪ್ಪಾತು ಕಣಪ್ಪ, ಅಪ್ಪ ಭಾಗ ಕೊಡಪ್ಪ ಅಂತ. ನೀನು ಎಷ್ಟು ಕೊಡ್ತೀಯ ಅಷ್ಟು, ನೀನು ಎರಡು ಎಕರೆನೇ ಕೊಡು ಸಾಕು. ಹ್ಞೂ ಎರಡು ಎಕರೆನೇ ಕೊಡಪ್ಪ. ಏನೋ ನೆನ್ನೆ ಸಹ ಸಿಟ್ಟಿನಾಗೆ ಹಂಗೆ ಹೋದ್ವಿ, ಆಮೇಲೆ ಕುಕ್ಕೊಂಡು ಎಲ್ಲ ಯೋಚನೆ ಮಾಡಿದ್ವಿ ನಾನು ಅಮ್ಮಯ್ಯ. ಈಗ ಅವರು ನಮ್ಮಪ್ಪ ಎಷ್ಟನ ಕೊಡ್ತೀನಿ ಅಂದೈತೆ, ಗಗನಂಗೂ ಅಷ್ಟೇ ಕೊಟ್ಟೈತೆ, ನನಗೂ ಅಷ್ಟೇ ಕೊಟ್ಟೈತೆ. ಅವಳು ಇವಾಗ ಮಾಡಿ ಕೇಳೆ ಮುದ್ದೆ ಮಾಡಿ ಕೇಳೆ ಇವತ್ತು ಆಸ್ತಿ ಭಾಗ ತಗೊಂಡ್ರೆ ಅದಕ್ಕೊಂದು ಅರ್ಥ ಐತೆ ಅಂತ ಹೇಳಿ ನಾವೇ ಯೋಚನೆ ಮಾಡಿದ್ವಿ ಎಲ್ಲನ. ಹ್ಞೂ ನಾನೇನು ಯಾವತ್ತೂ ನೋಡ್ಕೊಂಡಿಲ್ಲ ಏನಿಲ್ಲ. ಮತ್ತೆ ಹಂಗೆ ನನಗೂ ಎರಡು ಎಕರೆ ಕೊಡ್ತೈತೆ ಅಪ್ಪಯ್ಯ, ಸುಮ್ಮನೆ ತಾಮನ ಕಣಮ್ಮ ಅಂತ ಹೇಳಿ ಅಮ್ಮಗೆ ಹೇಳಿ ಅಮ್ಮ ಇಂತ ಮಾತಾಡಿ ಇವತ್ತು ಅದಕ್ಕೆ ಕರ್ಕೊಂಬಂದಿದ್ದೀನಿ ಕಣಪ್ಪ. ನಿಂದ ಅಮ್ಮಯ್ಯ ಕೊಡಪ್ಪ.
ಕೊಡಲ್ಲ, ಹೋಗ್ತಿರು ಸುಮ್ಮನೆ.
ಏನು ಯಾವ ಥರ ಆಡ್ತೀರಿ ನೀವು? ಬಂದಾಗ ಕೊಡ್ಬೇಕು ಅಂಬೋದು ಏನಿಲ್ಲ. ನಾನು ಕೊಡ್ತೀನಿ ಅಂದಾಗ ನೀವು ಯಾಕೆ ಬೇಡ ಅಂದ್ರಿ? ಕೊಡಲ್ಲ ನಾನು, ಕೊಡಲ್ಲ, ಹೋಗ್ತೀರಿ ರಸಿಕೆ.
ಅಮ್ಮ ಟೆನ್ಷನ್ ಮಾಡ್ಕೋಬೇಡ, ಸುಮ್ಕಿರು. ಹ್ಞೂ ಕೊಡಲ್ಲ ಅಂತ ಹೇಳ್ಬಿಡು. ಅಲ್ಲ ನಾವು ಬಂದು ಕರೆದು ನಾವು ಕೊಟ್ಟಾಗ ಪಂಚಾಯ್ತಿ ಎಲ್ಲ ಖಾಲಿ ಹಾಕಿ ಬಿಡು, ನ್ಯಾಯ ಮಾಡ್ಬೇಕಾರೆ ಇಸ್ಕೊಂತಾರೆ ಅಂದರೆ ಅದೇ ಹೋದ್ರಿ. ಹ್ಞೂ ಇಲ್ಲ ನಾವು ಆಗ್ಲೆಲ್ಲ ಕರ್ಕೊಂಬರೋಕ್ಕಾಗಲ್ಲ, ಕೊಡೋಕ್ಕಾಗಲ್ಲ ಅಷ್ಟೇನೆ. ಹ್ಞೂ ಕೊಡಲ್ಲ, ನೀವು ಹೇಳ್ದಾಗ ಕೊಡ್ಬೇಕು ಅಂಬೋದೇನಿಲ್ಲ, ಮಾಮ್ ಕೊಡಲ್ಲ ಅಂತ ಐತಿ
ಅಷ್ಟೇ. ಮತ್ತೀಗ ಹಿಂಗೆ ಏನು ಮಾಡ್ತೀಯ? ಅವರು ಏನೋ ಹೇಳವ್ರೆ, ಅವಾಗ ಕೇಳಲಿಲ್ಲ ನೀವು. ಇವಾಗ ನೋಡು ಎಂಥ ಕೆಲಸ ಆಯ್ತು. ಅಯ್ಯೋ ದೇವ್ರೇ, ಅಲ್ಲ ನೋಡು, ಒಂದು ಸ್ವಲ್ಪ ಯೋಚನೆ ಮಾಡಲಿಲ್ಲ ನೀನು. ನನಗೆ ಏನಾಗುತ್ತೆ ಏನು ಎತ್ತ ಅಂತ ಒಂದಿಟ್ಟು ಯೋಚನೆ ಮಾಡಿದ್ರೆ ಹಿಂಗೆ ಆಗ್ತಿರ್ಲಿಲ್ಲ ಕಣಮ್ಮ. ಹ್ಞೂ ಅಲ್ಲ ಸುಮ್ಮನೆ ನೀವು ಮಾತಾಡಿ ಪರ್ದಾಡ್ಕೆ ಮತ್ತು ಪರ್ದಾಡ್ಕೆ ಬಿಟ್ರಿ. ಇವಾಗ ನೋಡಿ ಎಂಥ ಕಷ್ಟ. ಹ್ಞೂ ನೋಡಿ ಇವಾಗ ನಿನಗೆ ನೋಡು. ಅಲ್ಲ ಸುಮ್ಮನೆ ಕೊಟ್ಟಿದ್ರೆ ಅವಾಗ ಇಸ್ಕೊಂಡಿದ್ರಿ, ಸರಿ ಆತು ಅಂತೇಳಿ ಒಪ್ಕೊಂಡು ಈಗ ಬಂದು ಕೇಳಿರಿ ನೋಡಮ್ಮ, ಇದು ಹೆಂಗೈತೆ ನಿಮ್ಮ ಲೆಕ್ಕಾಚಾರ?
ಏನೋ ತಪ್ಪಾತ್ ಕಣಪ್ಪ, ಅಪ್ಪ ಕ್ಷಮಿಸ್ಬಿಡಪ್ಪ. ಹಂಗೆ ಮಾತಾಡಬಾರ್ದಾಗಿತ್ತು, ಮಾತಾಡೀವಿ, ಆಮೇಲೆ ಯೋಚನೆ ಮಾಡೀವಿ, ನಮ್ಗೊಟ್ಟು ಆಗಲ್ಲ, ನಾವು ಹೆಣ್ಣು ಹೆಂಗಸ್ರು, ಇವಳ ಜೀವನ ನೋಡಿರಿ ಹಿಂಗಾಗೈತೆ, ಎಲ್ಲ ಯೋಚನೆ ಮಾಡಿ ಸಿಟ್ಟು ಕಣಪ್ಪ. ನೋಡು ಕೊಡ್ಲಿಲ್ವಲ್ಲ ಅಂತ ನಮಗೆ ಸಿಟ್ಟು ಬಂತು, ಸಿಟ್ಟಿನಾಗೆ ಹಂಗೇನೆ ಟೆನ್ಷನ್ ಮಾಡ್ಕೊಬಿಟ್ರೆ ಯಾಕೆ ಮಾತಾಡ್ತೀವಿ ಅಂತ ಗೊತ್ತಾಗಲ್ಲ ನಿಂದ ಅಮ್ಮಯ್ಯ ಕಣಪ್ಪ. ಹ್ಞೂ ಇಪ್ಪಟ್ಟು ನಾವು ಚೆನ್ನಾಗಿ ಬತ್ತಾ ಇರ್ತೀವಿ, ನಮ್ಮ ಅಮ್ಮ ನೀನು ನೋಡ್ಕೊಂಬ್ಲೇಳು ನಮ್ಮ ಗುಂಡಪ್ಪ. ಹ್ಞೂ ಚೆನ್ನಾಗಿರ್ತೀವಿ ಕಣಪ್ಪ.
ಏನಕ್ಕಿರೋದು ಬೇಡ, ಯಾತು ಬೇಡ, ಹೋಗ್ತಿರು. ನಾನು ಕೊಡಲ್ಲ ಇನ್ನೊಂದು ಎರಡು ದಿನ. ಹ್ಞೂ ಹೋಗು. ನಾವು ಆಗಲ್ಲ, ನಾವು ಕರ್ಕೊಂಬರೋಕ್ಕಾಗಲ್ಲ, ಇಲ್ಲಿ ಕಲೆ ಹಾಕೋಕ್ಕಾಗಲ್ಲ, ನಾವು ಕೊಡೋಕ್ಕಾಗಲ್ಲ. ಇನ್ನು ಒಂದು ಆರು ತಿಂಗಳು ವರ್ಷಕ್ಕೆ ಕೊಡಲ್ಲ. ಅದೇನು ಮಾಡ್ಕೊಂತೀರಿ ಮಾಡ್ಕ್ಯಾಡ್ರಿ. ಓ ನಾವು ಕೊಟ್ಟಾಗ ನಿಮ್ಮದು ದಿಮಾಕು, ನಾವೇ ನಾವಾಗಿ ನಾವು ಹೇಳ್ದಾಗ ಒಂಥರ ಮಾತಾಡ್ತೀರಾ, ಆಮೇಲೆ ತಿರ್ಗಿ ಬರ್ತೀರಿ ನೀವು. ಇಲ್ಲ ಟೆನ್ಷನ್ ಇಕ್ಕಾಕಿಲ್ಲ ಆಗನಮ್ಮ, ಇಲ್ಲದ್ನ ತಲೆ ಕೆಡ್ಸಕ್ಕೆ ಬರ್ತೀರಿ ನೀವು. ತಲೆ ಕೆಟ್ಟು ತಲೆ ಕೆಟ್ಟರು ನೀವು, ತಲೆ ಕೆಟ್ಟರು ಯಾರ್ದನ್ ತಲೆ ಕೆಡ್ಸಕ್ಕೆ ಬರ್ತೀರಾ?
ಅಪ್ಪಯ್ಯ ಕೊಡಲ್ಲ ನಿನ್ನ ಒಂದು ಆರು ತಿಂಗಳು ಅಂತ ಹೇಳ್ತೈತಿ. ಹ್ಞೂ ಹೋಗ್ರಿ ಸುಮ್ಮನೆ, ಯಾಕೆ ಇವಾಗ ಒಟ್ಟುನು ಇವಾಗ ಯಾಕೆ ಟೆನ್ಷನ್ ಕೊಡ್ತೀರಾ ಅಪ್ಪಯ್ಯಗೆ? ಮೊದಲೇ ಸೆನಕ್ಕಿಲ್ಲ, ಯಾಕೆ ಸೆನಕ್ಕಿಲ್ಲ ಅಂತೈತಿ ನಡುವೆ. ಹ್ಞೂ ಅದಕ್ಕೆ ಸುಮ್ಮನೆ ಟೆನ್ಷನ್ ಕೊಡಬೇಡ್ರಿ, ಸುಮ್ಮನೆ ಇಲ್ಲಿಂದ ಹೋಗೋದು ಕಲ್ಕಾಡ್ರಿ.
ನೆನ್ನೆ ಖಾಲಿ ಆಗ್ತಾಗ ಇಸ್ಕೋಬೇಕಾ ಸುಮ್ಮನೆ? ಇಲ್ಲದ ಅವತಾರ ಆಡಿ ಇವಾಗ ಬಂದು ಹಿಂಗೆ ಮಾತಾಡಿರಿ. ಹಾಂ ನೀವು ಕೇಳ್ದಾಗ ಕೊಡ್ಬೇಕು ಅಂಬೋದೇನಿಲ್ಲ ಅಂತಾರೆ. ಹಾಂ ಅಯ್ಯೋ ನೋಡಿ ನಾವು ಕೊಡ್ತೀವಿ ಅಂತ ಹೇಳ್ದಾಗ ಬೇಡ ಬೇಡ ಅಂತ ಹೇಳಿ ಹಂಗೆ ಹೋದ್ರು, ಇವಾಗ ತಿರ್ಗಿ ಅದು ಹೆಂಗೆ ಕೊಡಲಿ, ಕೊಡಲ್ಲ ಹಂಗೆ ಹಿಂಗೆ ಅಂತ ಬೈತಾರೆ. ಹ್ಞೂ ಅಷ್ಟೇನೆ, ಏನಿಲ್ಲ ಇಲ್ಲೋಡಿಲಿ ಸರ್ ಸರಿಯಾಗೆ ಬೈದು ಬಿಡ್ತಾರೆ. ಓ ನೀನೇನ ಅಷ್ಟು ಸುಲಭ ಅಂತ ತಿಳ್ಕೊಬೇಡ, ಅಂದಂಗೆ ಅನ್ನಿಸ್ಕೊಂತಾರೆ, ಮಾಡ್ದಂಗೆ ಮಾಡಿಸ್ಕೊಂತಾರೆ ಅಂತ ಅನ್ಕೊಂಡಿದ್ದೆ. ನೀನು ಯಾವಾಗ ನಾವು ಹೇಳಿದ್ದೆಲ್ಲ ಕೇಳ್ತಾರೆ ಅಂತ ಅನ್ಕೊಂಡಿದ್ರ ಆಗಿಲ್ಲದಕ್ಕೆ ಹಿಂಗೆ ಬಂದಿದ್ದೀರ. ಹ್ಞೂ ಇವಾಗಿನ ಕಾಲದಾಗ ಯಾರಿಗೂ ಯಾರಿಗೂ ಹೆದ್ರಿಕೆ ಮಲ್ಲ ಕಣಮ್ಮ. ಗೊತ್ತು ನೀನು ಹೇಳೋದ್ರಾಗ ಒಂದು ಅರ್ಥ ಐತೆ, ಯಾರಿಗೂ ಯಾರಿಗೂ ಹೆದ್ರಿಕೆ ಮಲ್ಲ, ಯಾರ ಮನೆಗೆ ಯಾರು ಹೋಗಲ್ಲ ಇವಾಗ. ಯಾರೋ ನಮ್ಮರು ತಮ್ಮರು ಅಂತ ನಮ್ಮ ಅಣ್ಣ ಅಂತಲೇ ಬರ್ತೀವಿ ಪಟ್. ಹ್ಞೂ ಇವನೇ ಕರ್ ಕಳ್ಸೋದು, ಇವನೇ ನೋಡ್ಕೊ ಬಂದು ನಮ್ಗೆ ಇನ್ನು ಯಾರು ಇದ್ದಾರೆ ಹೇಳು. ಅದಕ್ಕೆ ಏನು ಮಾಡೋಣ ಅನ್ನಿಸ್ತೈತೆ ನನಗಂತೂ. ಇವಾಗ ನನ್ನ ಜೀವನ ನೋಡಿ ಹಿಂಗೆ ಆಗೈತೆ, ಅದಕ್ಕಾಗಿ ಕಣಮ್ಮ, ಅದಕ್ಕಾಗಿನ
ಸ್ವಲ್ಪ ಯೋಚನೆ ಮಾಡಬೇಕು. ಹಾಂ, ಯಾತಕ್ಕೆ ಕರೆದವ್ರೆ, ನಾನು ಏನು ಮಾತಾಡಬೇಕು, ಏನು ಎತ್ತ ಅಂತ ಯೋಚನೆ ಮಾಡಿರಿ ಏನಾಗಲ್ಲ. ಯೋಚನೆ ಮಾಡ್ದಲೆ ಸುಮ್ಮನೆ ತಲೆ ಕೆಟ್ಟವ್ರಂಗೆ ಮಾತಾಡಿದ್ರೆ ಹಿಂಗೆ ಮಾತಾಗೋದು. ಕೊಡಲ್ಲ, ಇನ್ನೊಂದು ಎರಡು ದಿನ ಕೊಡಲ್ಲ. ಏನು ನೀವು ಬಂದು ಕೇಳ್ದಟ್ಟಿಗೆ ಕೊಡ್ಬೇಕು ಅಂಬೋದು ಏನಿಲ್ಲ. ನಾನು ಹೇಳಿದ್ದೀನಿ ನಿನ್ನೆ ತಗೊಳ್ರಿ ಅಂದರೆ ತಾಮ್ಲಿ ನಿಗ್ ನಿಗ್ರಿಕೊಂಡು ಹೋದ್ರು ಕೋರ್ಟ್ಗೆ ಹಾಕ್ತೀನಿ, ಅಲ್ಗೆ ಹಾಕ್ತೀನಿ, ಇಲ್ಗೆ ಹಾಕ್ತೀನಿ ಅಂತ. ಇವತ್ತು ಬಂದವ್ರು, ಅದಕ್ಕೆ ಮತ್ತೆ ಕೊಡಲ್ಲ. ಹ್ಞೂ ಅವರಿಗೆ ಯಾವುದೇ ಆಗಲಿ ಒಂದು ಪುಕ್ಷಟೆ ಸಿಕ್ಕಿರೋ ಒಂಥರ ಏನೋ ಇವ್ರ ತಾಯಿ ಮಗಳು ಇಬ್ಬರು ದೌಲತ್ತೇ ಚೇಂಜು. ಹ್ಞೂ, ದೌಲತ್ತು ಬಂದ್ಬಿಡುತ್ತೆ. ಅದಕ್ಕೆ ಇವತ್ತೇನೋ ಏನೋ ಮಗನ ಮೇಲೆ ಭಾಳ ಆಸೆ ಬಂದ್ಬಿಟ್ಟೈತೆ ಗುಂಡಪ್ಪ, ಹಂಗೆ ಹಿಂಗೆ ನೀನೇ ನಮ್ಮ ಅಣ್ಣ ಅಂತ ಬಂದ್ಬಿಟ್ಟವ್ರೆ. ಹ್ಞೂ, ಅದು ಯಾವ ದೇವ್ರ ಬುದ್ಧಿ ಕೊಡ್ತಾವೇನೋ ಗೊತ್ತಿಲ್ಲ. ನೋಡ್ತಾ ಇರಿ, ಏನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.